ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಶೀಘ್ರದಲ್ಲೇ ಪತನವಾಗುತ್ತೆ, ಇಂಥದ್ದೊಂದು ಆಘಾತಕಾರಿ ಮಾಹಿತಿ ಬಂದಿದೆ. ಈ ರೀತಿ ಹೇಳಿದ್ಯಾರು, ಯಾಕೆ, ಏನಾಯ್ತು ಅನ್ನೋದನ್ನ ಹೇಳ್ತೀವಿ ಇಂದಿನ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮೋದಿ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ತಿಂಗಳಷ್ಟೇ ಆಗಿದೆ. ಆಗ್ಲೇ ಮೋದಿ ಸರ್ಕಾರ ಪತನವಾಗೋ ಮಾತುಗಳು ಬರ್ತಿದ್ದಾವೆ. ಪ್ರಧಾನಿ ಮೋದಿ ಅವರು ಈಗಾಗಲೇ ವಿಶ್ವಾಸ ಕಳ್ಕೊಂಡಿದ್ದಾರೆ, ಮಾನಸಿಕವಾಗಿ ಕುಗ್ಗಿದ್ದಾರೆ, ಅವರ ಸರ್ಕಾರವನ್ನು ಕಿತ್ತೆಗೆಯೋ ಸಮಯ ದೂರ ಇಲ್ಲ ಹಿಂಗಂತ ಹೇಳಿಕೆ ಕೊಟ್ಟಿರೋದು ಕಾಂಗ್ರೆಸ್ ನಾಯಕ, ಲೋಕಸಭೆಯ ವಿಪಕ್ಷ ನಾಯಕ rahul gandhi ಅವರು. ಯಾವಾಗಲೂ ಮೋದಿ ವಿರುದ್ಧ ಗುಡುಗುತ್ತಿದ್ದ rahul gandhi ಇದೀಗ ಮೊದಲ ಬಾರಿ ಮೋದಿ ಸರ್ಕಾರ ಶೀಘ್ರವೇ ಪತನವಾಗುತ್ತೆ ಅನ್ನುವಂತಹ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಿರೋ rahul gandhi ಅವರು ಈಗ ಮೋದಿ ಸರ್ಕಾರದ ಭವಿಷ್ಯ ನುಡಿದಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮುಂದೆ ಮೋದಿ ಹೆದರುತ್ತಿದ್ದಾರೆ ಅಂತಲೂ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರ ಸರ್ಕಾರ ಈಗ ಕಾರ್ಪೊರೇಟ್ ಸ್ನೇಹಿತರಿಂದ ನಡೆಸ್ತಿದ್ದಾರೆ ಅಂತ rahul gandhi ಕಿಡಿಕಾರಿದ್ದಾರೆ. ಇನ್ನೊಂದು ಕಡೆ rahul gandhi ಹೇಳ್ತಾರೆ, ನಾವು ಮೋದಿಯನ್ನ ಮಾನಸಿಕವಾಗಿ ಕುಗ್ಸಿದ್ದೀವಿ, ಸಂಸತ್ನಲ್ಲಿ ನಾನು ಮೋದಿ ಮುಂದೆ ಕೂತಿದ್ದೀನಿ, ಹೀಗಾಗಿ ಪ್ರಧಾನಿಗೆ ವಿಶ್ವಾಸವೇ ಹೋಗಿದೆ, ಇನ್ನೇನು ಸ್ವಲ್ಪ ದಿನದಲ್ಲಿ ನಾವು ಮೋದಿಯನ್ನ ಮತ್ತೆ ಅವರ ಬಿಜೆಪಿಯನ್ನ ಸರ್ಕಾರದಿಂದ ಹೊರಹಾಕ್ತೀವಿ ಅಂತ rahul gandhi ಹೇಳ್ತಿದ್ದಾರೆ. rahul gandhi ಹೇಳಿರೋ ಈ ಹೇಳಿಕೆ ಈಗ ಹೊಸ ಸಂಚಲನ ಮೂಡಿಸಿದೆ. ಬಿಜೆಪಿಗೆ ಈ ಬಾರಿ ಲೋಕಸಭೆಯಲ್ಲಿ ಮೆಜಾರಿಟಿಯೇ ಇಲ್ಲ, ಮೈತ್ರಿ ಪಕ್ಷಗಳ ನೆರವಿನಿಂದ ಸರ್ಕಾರ ರಚಿಸಿದೆ. ಈ ಮೈತ್ರಿ ಸರ್ಕಾರದಲ್ಲಿ ಅದು ಯಾವಾಗ ಬೇಕಾದರೂ ಬಿರುಕು ಬಿಡ್ಬೋದು. ಎನ್ ಡಿ ಎ ಸರ್ಕಾರಕ್ಕೆ ಈಗಿರೋ ಬಲ ಕೇವಲ ಇನ್ನೂರ ತೊಂಬತ್ಮೂರು. ಇದರಲ್ಲಿ ವಿಪಕ್ಷಗಳ ಸೀಟ್, ಒಟ್ಟಾರೆ ವಿಪಕ್ಷಗಳ ಸೀಟ್ ಇನ್ನೂರ ನಲವತ್ತೊಂಬತ್ತಿದೆ. ಲೋಕಸಭೆಯಲ್ಲಿ ಮೆಜಾರಿಟಿ ಬರಬೇಕು ಅಂದರೆ ಮ್ಯಾಜಿಕ್ ನಂಬರ್ ಇನ್ನೂರ ಎಪ್ಪತ್ತೆರಡು ಬೇಕು. ಸದ್ಯ I N D I A ಒಕ್ಕೂಟ ಏನಿದೆ, I N D I A ಒಕ್ಕೂಟ ಸೇರಿ ಎಲ್ಲ ವಿಪಕ್ಷಗಳು ಸರ್ಕಾರ ರಚಿಸೋಕೆ ಇಪ್ಪತ್ತೆರಡು ಸ್ಥಾನ ಬೇಕಾಗುತ್ತೆ. ಈಗ rahul gandhi ಅವರ ಮಾತು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಆಪರೇಷನ್ ಮಾಡ್ತಾರಾ ಅನ್ನೋ ಕುತೂಹಲ ಇದೆ. I N D I A ಒಕ್ಕೂಟ ಕೇವಲ ಬಿ ಕಾಂಗ್ರೆಸ್ ಅವರು ಇನ್ನೂರ ಮೂವತ್ತೇಳು ಸ್ಥಾನ ಹೊಂದಿದ್ದಾರೆ. ಒಂದು ವೇಳೆ ಆಪರೇಷನ್ ಕಾಂಗ್ರೆಸ್ ಏನಾದರೂ ಮಾಡಿದ್ರೆ ಬಿಜೆಪಿ ಮಿತ್ರ ಪಕ್ಷಗಳನ್ನ ಸೆಳೆಯೋ ಸಾಧ್ಯತೆ ಇದೆ. ಹೀಗಾದ್ರೆ ಮೋದಿ ಸರ್ಕಾರಕ್ಕೆ ಗಂಡಾಂತರ ಬರೋದು ಫಿಕ್ಸ್. rahul gandhi ಅವರು ಹೇಳದಂತೆ ಮೋದಿ ಸರ್ಕಾರ ಪತನ ಆಗುತ್ತಾ? rahul gandhi ಅವರ ಮುಂದೆ ಪ್ರಧಾನಿ ಮೋದಿ ಹೆದರಿದ್ದಾರಾ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ. ನೋಡ್ತಾ ಇರಿ Lion TV.